ಧರ್ಮಸ್ಥಳ ಮತ್ತೆ ಎಕ್ಸುಮೇಷನ್ ಶುರು ಮಾಡಿಬಿಡುತ್ತಾ SIT? Could be, ಗೊತ್ತಿಲ್ಲ. ಯಾಕಂದರೆ ಹೈಕೋರ್ಟ್ಗೊಂದು ಅಪ್ಲಿಕೇಶನ್ ಆಗಿದೆ, ರಿಟ್ ಅರ್ಜಿ ಬಂದಿದೆ. ಈ ವಿಠ್ಠಲಗೌಡರ ಸಹೋದರ ಅವರು ಸಲ್ಲಿಸಿರುವಂಥ ರಿಟ್ ಅರ್ಜಿ ಅದು. ಅವರು ನಾವು SITಗೆ ಅಪ್ಲಿಕೇಶನ್ ಕೊಟ್ಟಿದ್ದೀವಿ, ನಾವು ಶವಗಳನ್ನು ತೋರಿಸ್ತೀವಿ ಅಂತ ತಡ ಮಾಡದೆ ನಾವು ಕೊಟ್ಟಿರುವಂಥ ಅರ್ಜಿಯನ್ನು ಪರಿಗಣನೆಗೆ ತೆಗೆದುಕೊಂಡು, ಹೆಂಗೆ ಚಿನ್ನಯ್ಯನ ವಿಷಯದಲ್ಲಿ ಮಾಡಿದ್ರಲ್ಲ, ಚಿನ್ನಯ್ಯನ ಕರ್ಕೊಂಡೋಗಿ ಅಗಸಿದ್ರಲ್ಲ, ಅಸ್ಥಿಪಂಜರಕ್ಕಾಗಿ ಹುಡುಕಾಟ ನಡೆದಿತ್ತಲ್ಲ, ಹಂಗೆ ನಮ್ಮನ್ನು ಕರ್ಕೊಂಡು ಹುಡುಕಾಟ ನಡೆಸಿ ಅಂತ ತುಕಾರಾಮ್ ಗೌಡ ಮತ್ತು ಪುರಂದರ ಗೌಡ ಇಬ್ಬರು ಕೂಡ ಅರ್ಜಿ ಕೊಟ್ಟಿದ್ರು SITಗೆ. SIT ಒಂದು ಹಿಂಬರಹವನ್ನು ಕೊಟ್ಟಿತ್ತು, ಮಾಡೋದಕ್ಕಾಗೋದಿಲ್ಲ ಅದನ್ನು ಅಂತ. ಅದನ್ನು ಪ್ರಶ್ನಿಸಿಕೊಂಡು ಹೈಕೋರ್ಟಿಗೆ ಬಂದಿದ್ದಾರೆ. ಹೈಕೋರ್ಟ್ ನಿರ್ದೇಶನ ಕೊಡಬೇಕು SITಗೆ ಅಂತ, SITಗೆ ನಿರ್ದೇಶನ ಕೊಡಬೇಕು ಅಂತ ನ್ಯಾಯಮೂರ್ತಿ ನಾಗಪ್ರಸನ್ನರ ಪೀಠದ ಎದುರಿಗೆ ಬಂತದು. ಆರ್ಗ್ಯುಮೆಂಟ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೆ ನಾನು. ಭಾರತದ ಅತ್ಯುತ್ತಮ ವಕೀಲರು ಅನ್ನಿಸಿಕೊಂಡವರ ಪೈಕಿ ಒಬ್ಬ ವಕೀಲರನ್ನು, ದೀಪಕ್ ಖೋಸ್ಲಾ ಅಂತ ಅವರ ಹೆಸರು, ಆ ವಕೀಲರನ್ನು ಕರ್ಕೊಂಡು ಬಂದಿದೆ ತಂಡ ಇವ್ರ ಪರವಾಗಿ ವಾದ ಮಾಡೋದಕ್ಕೆ. ವಾದ ನೋಡ್ತಾ ಇದ್ದೆ ನಾನು. SIT ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದೆ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದೆ ಅಂತ ದೀಪಕ್ ಖೋಸ್ಲಾ ಅವರು ಒತ್ತಿ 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 ಹೇಳಿದ್ರು. ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದೆ, ಬಟ್ ಇದೊಂದು ಮಾಡೋಕ್ಕೆ ಹೇಳಿ ಅವ್ರಿಗೆ ಅಂತ, ನಮ್ಮ ಕಕ್ಷಿದಾರರು ತೋರಿಸಿದಲ್ಲಿ ಆಗಿ ಅದಕ್ಕೊಂದು ಹೇಳಿ ಅಂತ. SIT ಪರವಾಗಿ BN Jagadish ಅವರಿದ್ದರು. ವಾದ ನಡೀತು, ಗುರುವಾರಕ್ಕೆ ವಿಚಾರಣೆಯನ್ನು ಮುಂದೂಡಲಾಯಿತು. ಈಗ ಗುರುವಾರ SITಯ ವಾದ ಏನು ಅನ್ನೋದು BN Jagadish ಅವರು ಮಂಡಿಸ್ತಾರೆ. SIT ಈಗಾಗಲೇ ಇವರಿಬ್ಬರು ಕೊಟ್ಟ ಅರ್ಜಿಗೊಂದು ಹಿಂಬರಹವನ್ನು ಕೊಟ್ಟು ಕಳಿಸಿದೆ. ಹಿಂಬರಹದಲ್ಲಿ ಏನಿದೆ? ನೀವು ನೀಡಿದ ದೂರು ಅರ್ಜಿಯನ್ನು ವಿಚಾರಣೆ ನಡೆಸಲಾಯಿತು. ಪಾಂಗಳ ಕ್ರಾಸ್ನಲ್ಲಿ ಹೆಣ ಹೂತಿದ್ದಾರೆ ಅಂತ ಆರೋಪಿಸಿದ್ದೀರಿ. ಪಾಂಗಳ ಕ್ರಾಸ್ ಅಂದರೆ ನೀವು ಧರ್ಮಸ್ಥಳದಿಂದ ನೇತ್ರಾವತಿಗೆ ಹೋಗುವಾಗ ರೈಟ್ ಸೈಡಲ್ಲಿ ಈ ಧರ್ಮಸ್ಥಳ ಪ್ರಕೃತಿ ಚಿಕಿತ್ಸೆ ಕೇಂದ್ರ ಏನು ಬರುತ್ತಲ್ಲ, ಅದರ ಎದುರುಗಡೆ ಸೌಜನ್ಯಾಳ ಮನೆಗೆ ಹೋಗುವಂಥ ದಾರಿ ಅದು ಪಾಂಗಳ. ಪಾಂಗಳ ಕ್ರಾಸ್ನಲ್ಲಿ ಹೆಣ ಹೂತಿದ್ದಾರೆ ಎಂದು ಆರೋಪಿಸಿದ್ದೀರಿ. ದಾಖಲೆಗಳನ್ನು ಪರಿಶೀಲಿಸಿ ಅಧಿಕಾರಿಗಳನ್ನು ವಿಚಾರಣೆ ನಡೆಸಲಾಗಿದೆ. ವಿಚಾರಣೆಯ ಸಂದರ್ಭದಲ್ಲಿ ಈ ಸ್ಥಳ ಸರ್ಕಾರದಿಂದ ಮಂಜೂರಾದ ಸ್ಮಶಾನ ಎಂದು ಗೊತ್ತಾಗಿದೆ. SIT ಅವರು ಕೊಟ್ಟರು ಹಿಂಬರಹದಲ್ಲಿರೋದು ಸ್ಮಶಾನ ಅದು. ಸ್ಮಶಾನದಲ್ಲಿ ಹೆಣ ಉಳಿದೆ ಇನ್ನೇನು ನಿಧಿನ ಉಳ್ತಾರೆ ಅನ್ನುವ ರೀತಿಯಲ್ಲಿದೆ ಅದು. ಪಾಯಿಂಟ್ ನಂಬರ್ 13ರಲ್ಲಿ, ಅಂದರೆ ಪಾಯಿಂಟ್ ನಂಬರ್ 13 ಏನಿದೆಯಲ್ಲ ಅಲ್ಲಿ ಶವ ಹೂತಿದ್ದಾರೆ ಅಂತ ಇವರಿಬ್ಬರ ಅರ್ಜಿಲಿತ್ತು. ಅಲ್ಲಿ ಈಗಾಗಲೇ ಚಿನ್ನಯ್ಯ ತೋರಿಸಿದಾಗ ನಾವು ಉತ್ಖನನ ನಡೆಸಿದ್ದೀವಿ, ಎಕ್ಸಿಮೇಷನ್ ಮಾಡಿದ್ದೀವಿ, ಅಲ್ಲಿ ಏನೂ ಸಿಕ್ಕಿಲ್ಲ.
ಆದ್ದರಿಂದ ನಿಮ್ಮ ದೂರು ಅರ್ಜಿಯ ವಿಚಾರಣೆಯನ್ನು ಮುಕ್ತಾಯಗೊಳಿಸಲಾಗಿದೆ ಅಂತ SIT ಅವರು ಇವರ ಕಂಪ್ಲೇಂಟಿಗೆ ಬರೆದು ಕೊಟ್ಟಿದ್ದಾರೆ. ಇದು ನಮಗೆ ಸಮಾಧಾನ ಇಲ್ಲ, ನಾವು ತೋರಿಸಿದಲ್ಲಿ ಮತ್ತೆ ಉತ್ಖನನ ನಡೆಸಬೇಕು, ಅಲ್ಲಿ ಹುಡುಕಾಟ ನಡೆಸಬೇಕು ಅನ್ನುವಂಥದ್ದು ಹೈಕೋರ್ಟಿಗೆ ಇವರು ಸಲ್ಲಿಸಿರುವ ಅರ್ಜಿ. ದೀಪಕ್ ಖೋಸ್ಲಾ ಅವರು ಇವರಿಬ್ಬರ ಪರವಾಗಿ ವಾದ ಮಂಡನೆ ಮಾಡಿದ್ರು. 13ನೇ ತಾರೀಕು ಕಂಪ್ಲೇಂಟ್ ಕೊಟ್ಟಿರ್ತಾರೆ ಇವರು, ಕಳೆದ ತಿಂಗಳು ಆಗಸ್ಟ್ 13ಕ್ಕೆ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಹಿಂಬರಹವನ್ನು SIT ಬರೆದು ಕೊಟ್ಟಿದೆ. ಈಗ SITಗೆ ನಿರ್ದೇಶನ ಕೊಡಿ, ನಾವು ತೋರಿಸಿದಲ್ಲಿ ಅಗಿಯೋದಕ್ಕೆ ಅಂಥೇಳಿ ಹೈಕೋರ್ಟಿಗೆ ಬಂದಿದ್ದಾರೆ. ಹೈಕೋರ್ಟ್ ಗುರುವಾರ ಏನು ಹೇಳುತ್ತೆ ನೋಡಬೇಕು. SIT ಏನು ಹೇಳುತ್ತೆ? ಈ ಹಿಂಬರಹಕ್ಕೆ ಬದ್ಧವಾಗಿಯೇ SIT ತನ್ನ ವಾದವನ್ನು ಹೈಕೋರ್ಟ್ನಲ್ಲಿ ಮಂಡನೆ ಮಾಡುತ್ತಾ ಅನ್ನೋದೊಂದು ಕುತೂಹಲ. ಅಷ್ಟೆಲ್ಲ ಆದಮೇಲೆ ಬರುವ ಪ್ರಶ್ನೆ, ಈ ಒಟ್ಟಾರೆ ಪ್ರಕರಣದಲ್ಲಿ SIT ಮುಂದೆ ಏನು ಮಾಡುತ್ತೆ? ನಮಗೆ ಬರ್ತಾ ಇರೋ ಮಾಹಿತಿಯ ಪ್ರಕಾರ ರಾಜ್ಯ ಸರ್ಕಾರದ ಗೈಡೆನ್ಸಿಗೆ ಕಾಯ್ತಾ ಇದೆ, ಏನು ಮಾಡೋದೀಗ ಅಂತ. ಒಂದು ಮಧ್ಯಂತರ ವರದಿ ಕೊಡೋದಾ ಅಥವಾ ಇನ್ನೊಂದು ಸ್ವಲ್ಪ ದಿವಸ ಟೈಮ್ ತಗೊಂಡು ಪೂರ್ಣ ಪ್ರಮಾಣದ ವರದಿಯನ್ನೇ ಕೊಟ್ಟು ಬಿಡೋದಾ? ಈ ಮಧ್ಯದಲ್ಲಿ ವಿಠ್ಠಲಗೌಡ ಅವರು ಬಂದು ಬಂಗ್ಲೆಗುಡ್ಡದಲ್ಲಿ ಶವಗಳು ಬಿದ್ದಿದ್ದಾವೆ, ಅಸ್ಥಿಪಂಜರಗಳು ಬಿದ್ದಿದ್ದನ್ನು ನೋಡಿದ್ದೀವಿ ಅಂಥೇಳಿ ಅವರೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದರ ಆಧಾರದ ಮೇಲೆ ಬಂಗ್ಲೆಗುಡ್ಡದಲ್ಲಿ ಹುಡುಕಾಟ ನಡೆಸೋದಕ್ಕೆ SIT ತಯಾರಾಗಿತ್ತು. ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೂ ಹೇಳಿದರು, KMC ವೈದ್ಯರಿಗೂ ಹೇಳಿದರು. ಅದು ಯಾಕೋ ಏನೋ 2 ದಿವಸ ಲೇಟ್ ಆಯಿತು. SIT ಅಧಿಕಾರಿಗಳಿಗೆ ಬಂದ ಸೂಚನೆ ಯಥಾವತ್ತಾಗಿ, ಮೊದಲು ಬಂದ ಸೂಚನೆ ಯಥಾವತ್ತಾಗಿ ಪಾಲನೆ ಆಗಿದ್ದರೆ ನಿನ್ನೆ ಬೆಳಗ್ಗೆಯಿಂದಲೇ ಹುಡುಕಾಟ ನಡಿಬೇಕಾಗಿತ್ತು. ನಿನ್ನೆ ಒಂದು ದಿವಸ ಹೋಲ್ಡ್ ಮಾಡಿ ಅಂದ್ರಂತೆ, ಇವತ್ತೊಂದು ದಿವಸ ಹೋಲ್ಡ್ ಮಾಡಿ ಅಂದಿದ್ದಾರೆ. ಗೊತ್ತಿಲ್ಲ ಆ ಹುಡುಕಾಟ ಮುಂದುವರಿಯುತ್ತೋ ಅಥವಾ ಅವ್ರಿಗೊಂದು ಹಿಂಗೆ ಹಿಂಗೆ ಹಿಂಬರಹ ಕೊಟ್ಟು ಅದನ್ನು ಅಲ್ಲಿಗೆ ಬಿಡ್ತಾರೋ ಗೊತ್ತಿಲ್ಲ. ರಾಜ್ಯ ಸರ್ಕಾರದ ಸೂಚನೆಗಾಗಿ SIT ಕಾಯ್ತಾ ಇದೆ ಅಂತ. ಕೆಲವೊಂದು ಸಲ ಸತ್ಯವನ್ನು ಇಷ್ಟು ಓಪನ್ ಆಗಿ ಹೇಳ್ಬಿಡಬಾರ್ದು. ರಾಜ್ಯ ಸರ್ಕಾರ ಮತ್ತೆ ಮತ್ತೆ ಹೇಳ್ತಿದೆ ಅದಕ್ಕೆ ಸಂಪೂರ್ಣ ಸ್ವಾತಂತ್ರ್ಯ ಇದೆ, ಸಂಪೂರ್ಣ ಸ್ವಾತಂತ್ರ್ಯ ಇದೆ SITಗೆ ಅಂತ ರಾಜ್ಯ ಸರ್ಕಾರದವರು ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ. ಈ ಮಧ್ಯೆ ಪಾಪ ಚಿನ್ನಯ್ಯಂಗೆ ಬೇಲ್ ರಿಜೆಕ್ಟ್ ಆಗ್ಬಿಡ್ತು. ಅನಾಮಿಕ ದೂರುದಾರ, ಕೇವಲ ದೇಶ ಅಲ್ಲ ಪ್ರಪಂಚದಾದ್ಯಂತ ಒಂದು ಸಂಚಲನ ಸೃಷ್ಟಿಸುವುದಕ್ಕೆ ಕಾರಣನಾದಂತಹ ಚಿನ್ನಯ್ಯನಿಗೆ ಬೇಲ್ ಕ್ಯಾನ್ಸಲ್ ಆಯಿತು. ನೋಡಿ, ಇಬ್ಬರು ದೂರುದಾರರು, ಇಬ್ಬರು ಸಾಕ್ಷಿಗಳು ಕೊಟ್ಟಿರುವಂತಹ ದೂರಿನ ಆಧಾರದ ಮೇಲೆ SIT ಅವರು ಅಸ್ಥಿಪಂಜರಗಳ ಹುಡುಕಾಟ ನಡೆಸಬೇಕು ಅಂತ ವಾದ ಮಾಡುವುದಕ್ಕೆ ದೆಹಲಿಯ ಏನು ಒನ್ ಆಫ್ the costliest ವಕೀಲರಾದಂಥ ದೀಪಕ್ ಖೋಸ್ಲಾ ಅವರು ಬಂದು ಕೂತ್ಕೋತಾರೆ ವಾದ ಮಾಡುವುದಕ್ಕೆ. ಬಟ್ ಚಿನ್ನಯ್ಯಂಗೆ ಬೇಲ್ ಕೊಡಬೇಕು ಅಂತ ವಾದ ಮಾಡೋದಕ್ಕೆ ಒಬ್ಬ ವಕೀಲರು ಇರಲಿಲ್ಲ.
ವಕೀಲರೇ ಇಲ್ಲದೆ ಹೋದಾಗ ಆರೋಪಿಯ ಪರವಾಗಿ ಸರ್ಕಾರ ವಕೀಲರನ್ನು ಕೊಡುತ್ತೆ, ನಿಮ್ಮ ಪರವಾಗಿ ವಾದ ಮಾಡೋದಕ್ಕೆ ಅಂತ ಸರ್ಕಾರ ವಕೀಲರನ್ನು ಕೊಡುತ್ತೆ. ಆ ಸರ್ಕಾರ ಕೊಟ್ಟ ವಕೀಲರು ಚಿನ್ನಯ್ಯನ ಪರವಾಗಿ ವಾದ ಮಂಡನೆ ಮಾಡಿದರು, ಜಾಮೀನು ಕೊಡಿ ಅಂತ. ಜಾಮೀನು ಸಿಗಲಿಲ್ಲ. ಬೆಳ್ತಂಗಡಿ ತಾಲೂಕಾ ಕೋರ್ಟಿನ ನ್ಯಾಯಾಧೀಶರಾದ ವಿಜಯೇಂದ್ರ ಅವರು ಆರೋಪಿ ಚಿನ್ನಯ್ಯನ ಜಾಮೀನನ್ನು ತಿರಸ್ಕರಿಸಿ ಆದೇಶ ಕೊಟ್ಟರು. ಜಿಲ್ಲಾ ಕಾನೂನು ಪ್ರಾಧಿಕಾರದ ಪರವಾಗಿ ವಕೀಲರು ಅರ್ಜಿಯನ್ನು ಸಲ್ಲಿಸಿದ್ದರು. ನನಗೆ ಇವತ್ತಿಗೂ ನೆನಪಾಗತ್ತೆ, ಈ ಚಿನ್ನಯ್ಯ ಮೊದಲನೇ ದಿವಸ ಬಂದಾಗ. ಅದಕ್ಕಿಂತ ಮುಂಚೆನೇ ಒಂದು ವೇದಿಕೆಯನ್ನು ಸೃಷ್ಟಿಸಲಾಗಿತ್ತು. ವಕೀಲರುಗಳು ಪ್ರೆಸ್ ಸ್ಟೇಟ್ಮೆಂಟು ಕೊಟ್ಟು ಮಾಧ್ಯಮಗಳಲ್ಲಿ ವಾದ ಮಂಡನೆ ಮಾಡಿ ಒಂದು ವೇದಿಕೆ ಸೃಷ್ಟಿಯಾಗಿತ್ತು. ಅದಾದ ಮೇಲೆ ಚಿನ್ನಯ್ಯ ಆವಾಗಿನ್ನೂ ಅನಾಮಿಕ ದೂರುದಾರ, ಡೇ 1 ಬಂದಾಗ ಬುಲೆಟ್ ಪ್ರೂಫ್ ಕಾರ್ನಲ್ಲಿ ಕರ್ಕೊಂಡು ಬಂದರು ಅಂತ ಸುದ್ದಿಯಾಗಿದ್ದು. ಬುಲೆಟ್ ಪ್ರೂಫ್ ಕಾರ್ನಲ್ಲಿ ಕರ್ಕೊಂಡು ಬಂದರು ಚಿನ್ನಯ್ಯನ ಅಂತ. ಎಂಥ ವಕೀಲರ ತಂಡ ಇತ್ತು ಚಿನ್ನಯ್ಯನ ಜೊತೆಗೆ ಅಂತಂದರೆ, ಚಿನ್ನಯ್ಯನ ಹತ್ರ SIT ಅಧಿಕಾರಿಗಳೇ ಬಂದು ಏನು ಬೇಕಾ ಆ ಪ್ರಶ್ನೆಗಳನ್ನು ಕೇಳೋದಕ್ಕೆ ಬಿಡ್ತಿರ್ಲಿಲ್ಲ ಆ ವಕೀಲರ ತಂಡದವರು. ಆತ ಸಾಕ್ಷಿದಾರ, ದೂರುದಾರ, mind your business ಅಂತ ಹೇಳೋದೊಂದು ಬಾಕಿ ಇತ್ತು ವಕೀಲರ ತಂಡದವರು. ಇವತ್ತು ಯಾರಂದ್ರೆ ಯಾರೂ ಇಲ್ಲ. ಚಿನ್ನಯ್ಯ ಒಂಥರ ಅಬ್ಬೆಪಾರಿ. ಈ ಷಡ್ಯಂತ್ರಗಾರರನ್ನು ನಂಬಿಕೊಂಡು ಬಂದಿದ್ದಕ್ಕೆ ಚಿನ್ನಯ್ಯ ಇವತ್ತು ಈ ಪರಿಸ್ಥಿತಿಗೆ ಬರೋ ಹಂಗಾಯ್ತು. ನೋಡೋಣ ಏನೇನಾಗುತ್ತೋ, ಮುಂದಿನ ಸುದ್ದಿಗೆ ಹೋಗೋಣ ನಾವು.
ಇದು Asianet news network ಪ್ರಸ್ತುತಿ.